ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುವಂತಹ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ನಿಮಗೆಲ್ಲ ಖುಷಿ ಆಗುತ್ತೆ, ಪೂರ್ತಿ ನೋಡಿ. ಇವತ್ತು ಶಾರು ಸ್ಕೂಲ್ನಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಇದೆ. ಸೊ ನಾನು ಬರಲ್ಲ ಅಂತ ಹೇಳಿದೆ, ಶಾರು ಅಮ್ಮ ಬಾ ಅಮ್ಮ ಅಂತ ಹಿಂಸೆ ಮಾಡಿದ್ಲು, ಆದ್ದರಿಂದ ಹೋಗಿದ್ದೀನಿ. ಈ ವಿಡಿಯೋ ನೋಡೋದ್ರಿಂದ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ, ಮಕ್ಕಳು ಸ್ಕೂಲಿಗೆ ಹೋಗ್ಬೋದಾ ಬೇಡವಾ ಅಂತ.
ಮಾತಾಡಿ.
ಇವರೆಲ್ಲ ಶಾರು ಕ್ಲಾಸ್ಮೇಟ್ಸು, ಶಾರು ಫ್ರೆಂಡ್ಸು. ಅವರೆಲ್ಲ ನನ್ನ ಚಾನಲ್ ಬಗ್ಗೆ ಹೇಗೆ ಮಾತಾಡಿದ್ದಾರೆ, ಏನು ಮಾತಾಡಿದ್ದಾರೆ ಕೇಳಿಸ್ಕೊಳ್ಳೋಣ ಬನ್ನಿ.
ಹಾ ಹೇಳು. ಶುಭೋದಯಗಳು. ನಮ್ಮ ಶ್ರುತಿ ಆಂಟಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ಲರ ಹತ್ರನೂ ಕೇಳ್ತೀನಿ. Thank you so much for watching this video. Bell icon click ಮಾಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸೇವಂತಿ ಅಂತ. ಇವತ್ತು Shruthi P.Mandya ಅನ್ನೋ ಚಾನೆಲ್ನ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ತುಂಬ ವಿಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ.
ಹಾಗೆ ಊರ್ನ ಮರಿಬೇಡಿ.
ಅವ್ರು ಹೇಳ್ತಿರೋದಕ್ಕಾದರೂ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಲೇಬೇಕು. Thank you so much ಇಷ್ಟು ಪ್ರೀತಿಯಿಂದ ಎಲ್ಲರಿಗೂ ಹೇಳಿದ್ದಕ್ಕೆ. ನಾನೇ ಒಂದು ಸಲ ಕೂಡ ನಿಮಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳಿಲ್ಲ. ಯಾಕಂತ ಹೇಳಿದ್ರೆ, ನೀವು ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದಾಗಿ ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಶ್ರೀನಿವಾಸನೇ.
ಹಾಯ್ ಅನ್ರು. ಈ ಕಡೆ ತಿರ್ಗು. ಏನಪ್ಪ? ಆಯ್ತು. Thanks.
ಸಿಂಪಲಾಗಿ ಸ್ವಾಗತ ಭಾಷಣ ಮತ್ತು ಕಾರ್ಯಕ್ರಮ ಉದ್ಘಾಟನೆ ಮತ್ತು ಪ್ರಾರ್ಥನೆ, ವಂದನಾರ್ಪಣೆ ಎಲ್ಲವನ್ನು ಮಾಡಿದ್ರು. ಬೇಗ ಬೇಗನೆ ಮಾಡಿದ್ರು, ಟೈಮ್ ಆಗುತ್ತೆ ಅಂತ.
ಆ ರೀತಿ ಸದಾಕಾಲ ಇರುವಂತ ಕ್ಷಣಗಳು ಕಡಿಮೆ. ಯಾಕೆಂದ್ರೆ ಬೆಳಿಗ್ಗೆ ಎದ್ದು ಮಕ್ಕಳನ್ನ ಶಾಲೆ ಕಳಿಸ್ತೀರಾ, ಸಂಜೆ ಬರ್ತಾರೆ, ಸಂಜೆ ಆದ್ಮೇಲೆ ನೀವು ಬ್ಯುಸಿ ಆಗ್ತೀರಾ, ಎಲ್ಲಿ ಟಿವಿಲಿ.
ಮಕ್ಕಳ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದನ್ನು ಇವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ನಾನು ಕೂಡ ಅದನ್ನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ನಮ್ಮ ಮಕ್ಕಳ ಜೊತೆ ನಾವು ಹೇಗೆ ಟೈಮ್ ಸ್ಪೆಂಡ್ ಮಾಡಬೇಕಂತ.
Get ready.
ಈ ಬಣ್ಣನೇ ಫಸ್ಟು, ಈ ಬಣ್ಣನೇ ಫಸ್ಟ್, ಆ ಬಣ್ಣ.
ಈ ಒಂದು ನೂರು ಮೀಟರ್ ಸ್ಪರ್ಧೆಗೆ.
ಆಂಟಿ ಮಂತ್ರ.
ಪ್ರಾರಂಭದ ಬಳಿ ನಿಂತಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಈ ಒಂದು ಫೈನಲ್ ರೌಂಡ್ ನ ಪ್ರಾರಂಭ ಮಾಡೋಣ. ಸೇಮ್ ರೆಡಿ ವಿಸಲ್ ಇರುತ್ತೆ. ಚೆನ್ನಾಗಿ ಓಡಿ, ಆಲ್ the best. ಯಾರು ಕೂಡ ಬೀಳ್ಬೇಡಿ. ಓಕೆ, ರೆಡಿನಾ? ರೆಡಿ?
ಫಸ್ಟು ಅಪ್ಪ ಮತ್ತು ಅಮ್ಮಂದ್ರಿಗೆ ಹಂಡ್ರೆಡ್ ಮೀಟರ್ ರನ್ನಿಂಗ್ ರೇಸನ್ನು ಮಾಡಿದ್ರು. ಆದರೆ ನಾನು ಹೋಗಲಿಲ್ಲ, ಯಾಕಂದರೆ ಲಾಸ್ಟ್ ಟೈಮೇ ಬಿದ್ದಿದ್ದೆ, ಜೊತೆಗೆ ನನಗೆ ಬೆನ್ನೋವಿರೋದ್ರಿಂದ ಈ ಸಲ ರನ್ನಿಂಗ್ ರೇಸಿಗೆ ಓಡಲಿಲ್ಲ.
Get ready madam, get ready, get ready. Whistle ಆಗ್ತಾ ಬರ್ಬೇಕು. Okay, ready? Okay, ready, ready, ready. Okay, ready.
ಪಾಪ ನನ್ನ ಫ್ರೆಂಡ್ ರೂಪ ಬಿದ್ದರು. ಪಾಪ ಅವ್ರು ಬಿದ್ದಿದ್ದು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಆದರೆ ಹಾಕಿಲ್ಲ, ಬೇಡ ಅಂತ. ಅವರು ಮಾತ್ರ ಅಲ್ಲ, ತುಂಬ ಜನ ಬಿದ್ದರು. ಲಾಸ್ಟ್ ಟೈಮ್ ನಾನು ಕೂಡ ಬಿದ್ದಿದ್ದೆ. ಸೋಲೆ ಗೆಲುವಿನ ಮೆಟ್ಟಿಲು ಅನ್ನೋ ಹಾಗೆ ರೂಪ ಫಸ್ಟ್ ಬಿದ್ದಿದ್ದಷ್ಟೇ, ಬಟ್ ಅವರು ಪ್ರೈಸ್ ತೊಗೊಂಡ್ರು, ಅದೊಂದು ಖುಷಿ ಆಯಿತು. ಅದಕ್ಕೆ ಹೇಳೋದು, ನಾವು ಮೊದಲು ಮೊದಲು ಸೋತ್ಬಿಟ್ಟಾಗ ನಾವು ಅಯ್ಯೋ ಸೋತೋದ್ವಿ ಅಂತ ನಾವು ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಮತ್ತೆ ಪ್ರಯತ್ನ ಮಾಡಿದ್ರೆ ಒಂದಲ್ಲ ಒಂದು ಆಟದಲ್ಲಲ್ಲ, ಜೀವನದಲ್ಲಿ ಒಂದಲ್ಲ ಒಂದಲ್ಲಿ ಗೆದ್ದೇ ಗೆಲ್ತೀವಂತ ಹೇಳ್ತಾ ಇದ್ದೀನಿ. ರೂಪಾ ಕೊನೆಯಲ್ಲಿ ಮ್ಯೂಸಿಕಲ್ ಚೇರ್ನಲ್ಲಿ ಫಸ್ಟ್ ಪ್ರೈಸ್ ತಗೊಂಡ್ರು. ನಂದೊಂದೇನು ಅಭಿಪ್ರಾಯ ಅಂತ ಹೇಳಿದ್ರೆ, ಇವತ್ತಂತೂ ತುಂಬ ಜನ ಪೋಷಕರು ಬಂದಿದ್ದರು ಆಟ ಆಡೋದಕ್ಕೆ ಅಂತ. ಸೊ ಇವಾಗ L K G U K G ಮಕ್ಕಳೆಲ್ಲ, ಮಕ್ಕಳು ಪೇರೆಂಟ್ಸ್ ಎಲ್ಲ ಇನ್ನೂ ಚಿಕ್ಕವರಾಗಿರ್ತಾರೆ. ಹೈಸ್ಕೂಲ್ ಮತ್ತು ಕಾಲೇಜ್ ಮಕ್ಕಳು ಪೇರೆಂಟ್ಸ್ ಎಲ್ಲ ಫುಲ್ ಸ್ವಲ್ಪ ಏಜ್ ಆಗಿರುತ್ತೆ. ಅಂದರೆ ಡಿಫ್ರೆನ್ಸ್ ಹೇಳ್ತಾ ಇದ್ದೀನಿ. ಅಂದರೆ ಆಟ ಆಡೋದಕ್ಕೆ ಯಾವುದೇ ಏಜ್ ಡಿಫ್ರೆನ್ಸ್ ಇಲ್ಲ ಅಂತ ಗೊತ್ತು, ಆದ್ರೂ ಅವ್ರ ಜೊತೆ ಕಾಂಪೀಟ್ ಮಾಡುವಾಗ ಸ್ವಲ್ಪ ನರ್ವಸ್ ಅಂತ ಅಲ್ಲ, ಸ್ವಲ್ಪ ಶಕ್ತಿ, ಇನ್ನು ಸ್ವಲ್ಪ ಸ್ಟೆಮಿನ ಎಲ್ಲ ಬೇಕಾಗುತ್ತೆ. ಅದರಿಂದಾಗಿ ಅವರು ಮಿಡ್ಲ್ ಸ್ಕೂಲ್ಗೆ ಬೇರೆ, ಅಂದರೆ ಮಿಡ್ಲ್ ಸ್ಕೂಲ್ ಪೇರೆಂಟ್ಸ್ಗೆ ಬೇರೆ, ಹೈಸ್ಕೂಲ್ ಮತ್ತು ಕಾಲೇಜ್ ಪೇರೆಂಟ್ಸ್ಗೆ ಬೇರೆ ಸ್ಪೋರ್ಟ್ಸ್ ಮಾಡಬಹುದಾಗಿತ್ತು ಅಂತ ನನಗನ್ನಿಸ್ತು. ಇಲ್ಲೊಬ್ಬರು ಬೀಳ್ತಾರೆ ನೋಡಿ, ಹಾಗೆ ಅದೇ ಪ್ಲೇಸಲ್ಲಿ ನಾನು ಲಾಸ್ಟ್ ಇಯರ್ ಬಿದ್ದಿದ್ದೆ, ಸೇಮ್ ಹಾಗೆ ಬಿದ್ದಿದ್ದೆ. ಈ ಸಲ ಇಟ್ಟಿದ್ದ ಆಟ ಎಲ್ಲ ತುಂಬ ಡಿಫ್ರೆಂಟ್ ಆಗಿತ್ತು. ಅಂದರೆ ರನ್ನಿಂಗ್ ರೇಸ್ ಒಂದು ಸೇಮ್ ಇತ್ತು. ಇದು ಬಂಡಿ ಹೊಡೆಯೋ ಆಟ. ಬಂಡಿ ಅಂದರೆ ಯಾರು ಫಸ್ಟು ವೇಗವಾಗಿ ಫಸ್ಟ್ ಹೋಗ್ತಾರೆ ಅವ್ರಿಗೆ ಪ್ರೈಸ್ ಇತ್ತು. ಇದು ಫೈನಲ್ಲು.
ಅಲ್ಲಿ ಹಿಂದೆ ನಿಂತಿರಂತ ಮಕ್ಕಳು ದೂರ.
ಜೆಂಟ್ಸ್ಗೆಲ್ಲ ಎರಡನೇ ಆಟ ಬಂಡಿ ಹೊಡೆಯೋದಾದರೆ ನಮಗೇನು ಅಂತ ನೋಡೋಣ ಬನ್ನಿ. ಸ್ಟ್ರಾನ ಮೂಗ್ ಹತ್ರ ಇಟ್ಕೊಂಡು, ಅಂದರೆ ತುಟಿ ಸಹಾಯ ತಗೊಂಡು ಮೂಗ್ ಹತ್ರ ಇಟ್ಕೊಂಡು ಇಲ್ಲಿಂದ ಮತ್ತೊಂದು ಸೈಡಿಗೆ ಹೋಗಿ ಬಾಟಲ್ಸ್ ಇಟ್ಟಿರ್ತಾರೆ, ಆ ಬಾಟಲ್ ಒಳಗಡೆ ಹಾಕಬೇಕು. ನಾನು ಇಟ್ಕೊಳ್ಳೋದೇ ತುಂಬ ಕಷ್ಟ ಅಂದ್ಕೊಂಡೆ, ಆದರೆ ಇಟ್ಕೊಳ್ಳೋದೇನು ಕಷ್ಟ ಆಗಲಿಲ್ಲ. ತುಟಿ ಮೇಲೆ ಸ್ಟ್ರಾ ಇಟ್ಕೊಂಡು ಓಡೋದೇನು ಕಷ್ಟ ಆಗಲಿಲ್ಲ, ಬಟ್ ನನಗೆ ಬಾಟ್ಲ್ ಒಳಗಡೆ ಹಾಕೋದೇ ಕಷ್ಟ ಆಗೋಯ್ತು. ಇಲ್ಲಿ ನೋಡಿ, ಟೀಚರ್ ಮತ್ತು ಒಬ್ಬರು ಸ್ಟೂಡೆಂಟ್, ನನ್ನ ಮಗಳು ಫ್ರೆಂಡೇನೆ, ಇಬ್ಬರು ಸೇರ್ಕೊಂಡು ತೋರಿಸ್ತಾ ಇದ್ದಾರೆ, ಡೆಮೋ ತೋರಿಸ್ತಾ ಇದ್ದಾರೆ ಎಲ್ಲರಿಗೂ.
ಈ ಆಟಕ್ಕೆ ಈ ಟೀಚರ್ಸು ಅಂತ ವಹಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವರು ಆ ಆಟನ ಆಡಿಸ್ತಾ ಇದ್ದಾರೆ. ನಮ್ಮ ಮಕ್ಕಳು ಚಿಕ್ಕವರಿದ್ದಾಗ ನಾನು ತುಂಬ ಪ್ರೈಸಸ್ ತೊಗೊಂಡಿದ್ದೀನಿ. ರಂಗೋಲಿ ಬಿಡೋ ಸ್ಪರ್ಧೆನಲ್ಲಾಗಿರಬಹುದು ಅಥವಾ ಆಟಗಳಲ್ಲಾಗಿರಬಹುದು, ತುಂಬ ಪ್ರೈಸಸ್ ಇದೆ ಮನೇಲಿ. ನಾನು ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದೆ ನೋಡಿ, ಅದು ಕೂಡ ಪ್ರೈಸೇ ಬಂದಿರೋದು. ಆದರೆ ಇವಾಗಂತೂ ನನ್ನ ಕೈಯಲ್ಲಿ ಆಟ ಆಡೋದಕ್ಕೆ ಆಗ್ತಿಲ್ಲ. ಆಟ ಯಾವ ಆಟದಲ್ಲೂ ಗೆಲ್ತಿಲ್ಲ. ಲಾಸ್ಟ್ ಟೈಮ್ ಕೂಡ ಗೆದ್ದಿರಲಿಲ್ಲ. ಈ ಟೈಮ್ ಈ ಈ ವರ್ಷ ಕೂಡ ನಾನು ಯಾವ ಆಟದಲ್ಲೂ ಗೆದ್ದಿಲ್ಲ. ಇವತ್ತೇ ಮಧ್ಯಾಹ್ನದ ಮೇಲೆ ಜೋಡಿ ಜೋಶ್ ಅಂತ ಒಂದು ಪ್ರೋಗ್ರಾಮ್ ಇದೆ. ಸೊ ನನಗೆ ಅದು ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಜೊತೆ ಪಾರ್ಟಿಸಿಪೇಟ್ ಮಾಡಬೇಕಂತ. ಆದರೆ ಅವ್ರು ಬಂದಿದ್ದರು, ಯಾವ ಆಟನೂ ಆಡಲಿಲ್ಲ, ಹೊರಟೋಗ್ಬಿಟ್ರು. ಇಲ್ಲಿ ನೋಡಿ ನಾನು ಆಟ ಆಡ್ತಾಯಿದ್ದೀನಿ. ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಜಾಸ್ತಿ ಹೊತ್ತು ತೆಗೆದ್ಬಿಟ್ಟಿದ್ದ, ಅದಕ್ಕೆ ನಾನು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಇಲ್ಲಿಂದ ಏನೋ ಸ್ಟ್ರಾನ ಬೇಗ ಬೇಗ ತೊಗೊಂಡು ಹೋದೆ, ಆದರೆ ಬಾಟ್ಲ್ ಒಳಗಡೆ ಹಾಕೋದಕ್ಕಾಗಲಿಲ್ಲ. ನಿಮಗೆ ಬಾಟ್ಲ್ ಒಳಗಡೆ ಹೇಗೆ ಸ್ಟ್ರಾ ಹಾಕ್ತಾರೆ ಅನ್ನೋದನ್ನು ನಿಮಗೆ ಹತ್ತಿರದಿಂದ ತೋರಿಸೋಣ ಅಂತ ಈ ಕಡೆ ಬಂದೆ. ನಿಜವಾಗ್ಲೂ ತುಂಬ ಜನ ತುಂಬ ಚೆನ್ನಾಗಿ ಹಾಕ್ತಿದ್ರು. ಒಬ್ಬೊಬ್ಬರೇ ಆರು ಏಳು ಹಾಕಿದ್ದಾರೆ. ಆದರೆ ಪಾಪ ಐದು ವಾರ ಹಾಕಿರೋರಿಗೆಲ್ಲ ಫೈನಲ್ಗೆ ಬಿಟ್ಟಾಗ ಅವ್ರದ್ದು ಹೋಯಿತು, ಅದೊಂದು ಬೇಜಾರಾಯಿತು. ಅಷ್ಟಷ್ಟೆಲ್ಲ ಹಾಕಿ ಕೊನೆಯಲ್ಲಿ ಮತ್ತೆ ಸೋತ್ಬಿಟ್ರಲ್ಲ ಫೈನಲಲ್ಲಿ ಅನ್ನೋದೊಂದು ಬೇಜಾರಾಯಿತು. ಒಟ್ಟಿನಲ್ಲಿ ಈ ಆಟ ಫನ್ನಿಯಾಗಿ ಒಂಥರ ಚೆನ್ನಾಗಿತ್ತು. ಲೇಡೀಸ್ಗೆ ಮೂರು ಮೂರು ಆಟ ಮತ್ತು ಜೆಂಟ್ಸ್ಗೆ ಮೂರು ಆಟ ಆಟ ಆಡಿಸಿದ್ದು. ಗೆಲ್ತೀವೋ ಬಿಡ್ತೀವೋ ನೆಕ್ಸ್ಟು, ಒಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಮಾಡಿದ್ವಿ ಅಷ್ಟೇ. ಈ ವರ್ಷ ದೀಪಾವಳಿ ವಿಡಿಯೋಗೆ ನನಗೂ ಕೂಡ ಪ್ರೈಸ್ ಬಂದಿತ್ತಲ್ವ, ಸೊ ಅದೇ ಖುಷಿ ಇತ್ತು. ಆಟದಲ್ಲಿ ಗೆಲ್ಲಿಲ್ಲ ಅಂತೇನು ಬೇಜಾರಾಗಲಿಲ್ಲ. ಅಷ್ಟು ಜನರ ನಡುವೆ ನಾವು ಕೂಡ ಆಟ ಆಡಿದ್ವಿ ಅನ್ನೋ ಖುಷಿನೇ ಇತ್ತು ಸಾಕಷ್ಟೇ. ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ರು, ತುಂಬ ನ್ಯಾಕಲ್ಲಿ ಆಡಿದ್ರು. ಒಂದೊಂದು ಆಟಕ್ಕೆ ಸ್ಟ್ರೆಂತ್ ಬೇಕಾಗುತ್ತೆ, ಒಂದೊಂದು ಆಟಕ್ಕೆ ನ್ಯಾಕ್ ಬೇಕಾಗತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ಟ್ರಾ ಆಟ ಎಲ್ಲ ಆಟ ಆಡಿದ್ಮೇಲೆ ಕೊನೆಯಲ್ಲಿ ಮ್ಯೂಸಿಕಲ್ ಚೇರ್, ಅಲ್ಲಿ ಎಲ್ಲರಿಗೂ ಬಂದಿದ್ದವ್ರಿಗೆಲ್ಲ ಚೇರ್ ವ್ಯವಸ್ಥೆ ಮಾಡಿದ್ರಲ್ವ, ಸೊ ಎಷ್ಟು ಜನ ಇದ್ರೋ ಅವ್ರಿಗೆಲ್ಲ ಚೇರ್ ತಂದು ಹಾಕ್ಬಿಟ್ರು. ಮ್ಯೂಸಿಕ್ ಹಾಕಿದ್ರು, ನಾವು ಕೂಡ ರೌಂಡ್ ಹೊಡಿತಾ ಇದ್ವಿ. ನಾನು ಒಂದು ಹತ್ತು ಹನ್ನೆರಡು ರೌಂಡ್ ಬರೋವರೆಗೂ ಆಟ ಆಡಿದೆ. ಆಮೇಲೆ ಇದರಲ್ಲೂ ಕೂಡ ಸೋತಾಯಿತು. ಇಲ್ಲಿ ಮೂರು ಆಟ ಇದ್ದರೂ ಕೂಡ ಮೂರು ಆಟಕ್ಕೂ ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋ ಹಾಗಿಲ್ಲ, ಎರಡು ಆಟಕ್ಕೆ ಮಾತ್ರ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿದರು. ಆದರೆ ಕೆಲವ್ರಿಗೆ ಹೇಳೋಕ್ಕಾಗಲ್ಲ, ಕೆಲವರು ಮೂರು ಆಟದಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ರು. ಆಮೇಲೆ ಗೆದ್ದಿರೋರು ಆಟ ಆಡೋದಕ್ಕೆ ಬರಬೇಡಿ, ಯಾಕಂದರೆ ಬೇರೆಯವ್ರಿಗೂ ಚಾನ್ಸ್ ಸಿಗಲಿ ಅಂತ ಕೂಡ ಹೇಳಿದ್ರು. ಆದರೆ ಗೆದ್ದಿರೋರು ಕೂಡ ಬಂದು ಆಟ ಆಡಿದ್ರು. ಏನೂ ಮಾಡೋಕ್ಕಾಗಲ್ಲ, ಎಲ್ಲರ ಮನಸ್ಥಿತಿ ಒಂದೇ ಥರ ಇರಲ್ಲ. ಪಾಪ ಟೀಚರ್ಸ್ ಎಷ್ಟು ಅಂತ ಹೇಳೋದಕ್ಕಾಗತ್ತೆ ಅಲ್ವಾ.
ಯಪ್ಪಾ, ಬಿಸಿಲಂತೂ ಸಖತ್ತಿತ್ತು. ಆ ಬಿಸಿಲಲ್ಲೇ ನಾವು ಆಟ ಆಡಿದ್ದು. ಕೊನೆ ವರ್ಷ ಆದರ್ಶ ದಂಪತಿಗಳಂತ ಮಾಡಿದರು. ಅದರಲ್ಲಿ ನಮ್ಮ ಅತ್ತೆ ಮಾವ ಕೂಡ ಪಾರ್ಟಿಸಿಪೇಟ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಆ ವಿಡಿಯೋ ಇದೆ, ಹಾಕಿದ್ದೀನಿ ನನ್ನ ಚಾನಲಲ್ಲಿದೆ, ಚೆಕ್ ಮಾಡಿ ನೋಡಿ. ಈ ವರ್ಷ ಕೂಡ ಸೇಮ್ ಅದೇ ಥರ ಅಪ್ಪ ಅಮ್ಮಂಗಿತ್ತು ಪ್ರೋಗ್ರಾಮ್, ಮಧ್ಯಾಹ್ನಕ್ಕಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಜೊತೆ ಹೋಗಿ ಸ್ಟೇಜ್ ಮೇಲೆ ಮಾಡಬೇಕು, ಆಟಗಳನ್ನ ಆಡಬೇಕಂತ. ಆದರೆ ಎಲ್ಲರಿಗೂ ಆ ಅದೃಷ್ಟ ಇರೋದಿಲ್ಲ. ಅಂದರೆ ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನನ್ನ ಹಸ್ಬೆಂಡಿಗೆ ಇಷ್ಟ ಇಲ್ಲ, ನನಗಿಷ್ಟ. ಸೊ ಅವರು ಇದ್ದರೆ ಇವಳು ಕರ್ಕೊಂಡು ಹೋಗ್ಬಿಡ್ತಾಳೆ ಅಂತ ಹೊರಟೋಗ್ಬಿಟ್ರು. ಈ ಆಟದಲ್ಲೂ ಕೂಡ ಸೋತಾದ್ಮೇಲೆ ನಾನು ಇಲ್ಲಿ ಸೈಕಲ್ ರೈಸ್ ಮಾಡ್ತಾಯಿದ್ರು. ಅದು ಸ್ಲೋ ಸೈಕಲ್ ರೈಸ್ ಅಂತ. ಯಾರು ತುಂಬ ನಿಧಾನವಾಗಿ ಕೊನೆಯಲ್ಲಿ ಹೋಗ್ತಾರೋ ಅವ್ರಿಗೆ ಪ್ರೈಸಸ್ ಇತ್ತು. ಸೊ ಅಲ್ಲಿ ಹೋಗೋಣ ಅಂತ ಹೋದೆ. ಮಕ್ಳಿಗೋಸ್ಕರ ಅವ್ರಿಗೇನೇ ಕೆಲಸ ಇದ್ದರೂ ಬಿಡುವು ಮಾಡ್ಕೊಂಡು ಬಂದು ಆಟ ಆಡ್ತಾಯಿದ್ರಲ್ವ, ಅವ್ರನ್ನೆಲ್ಲ ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಇವರಿಬ್ಬರಲ್ಲಿ ಒಬ್ರು ಮಾತ್ರ ಸೆಲೆಕ್ಟ್ ಆಗ್ತಾರೆ. ಯಾರು ಮೊದಲು ಸರ್ ಸ್ಟ್ರೈಟ್ ಆಗಿ ಹೋಗ್ಬೇಕು, ಸ್ಟ್ರೈಟ್ ಆಗಿ ಹೋಗ್ಬೇಕು, ಸ್ಟ್ರೈಟ್ ಆಗಿ ಹೋಗ್ಬೇಕು, ಈ ಸ್ಪರ್ಧೆ ಸ್ಟ್ರೈಟ್ ಆಗಿ ಹೋಗ್ಬೇಕು. ಓಕೆ, ಯಾರು ಕೊನೆಯಲ್ಲಿ ಆ ಗೆಳೆ ದಾಟೋಕ್ಕೂ ಮುಂಚೆ ಕಾಲ್ ಬಿಡ್ತಾರೋ ಅವ್ರು ಫಸ್ಟ್ ಕಾಲ್ ಬಿಟ್ಟವ್ರು ಔಟ್ ಆಗ್ತಾರೆ. ಫಸ್ಟ್ ಬೇರೆ ದಾಟ್ಬಿಟ್ರೆ ಯಾರು ಹಿಂದೆ ಉಳ್ಕೊಂಡಿರ್ತಾರೆ ಅವರು ಸೆಲೆಕ್ಟ್ ಆಗ್ತಾರೆ.
ಹಲೋ, ಟೈಮ್ ಆಗ್ತಾ ಇದೆ, ಈ ಕಡೆ ಬನ್ನಿ. ಟೀಚರ್ಸ್ ಈ ಕಡೆ ಬನ್ನಿ. ಲಾಸ್ಟ್ ಸಿಕ್ಸ್ ಪೇರೆಂಟ್ಸ್ ಇದಾರೆ, ಈ ಕಡೆ ಬಂದು ಬರ್ಕೊಳ್ಳಿ ನಿಮ್ನ.
ಓಕೆ, ಇವ್ರು ಸೆಲೆಕ್ಟ್ ಆಗಿದ್ದಾರೆ. ಜೋರಾದ ಚಪ್ಪಾಳೆ ಬರ್ಲಿ.
ಈ ಆಟ ಮುಗಿಸ್ಕೊಂಡು ಹೋಗುವಷ್ಟರಲ್ಲಿ ಮ್ಯೂಸಿಕಲ್ ಚೇರಿಂದ ಆಡ್ತಾನೆ ಇದ್ದರು. ಆ ಆಟದಲ್ಲಿ ಯಾರು ಗೆದ್ದರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ನಾವು ಹೋಗಿದ್ದ ಪೇರೆಂಟ್ಸ್ಗೆಲ್ಲ ಜ್ಯೂಸ್ ಕೊಟ್ಟರು. ಬಿಸಿಲಿದ್ದಕ್ಕೂ ಅದಕ್ಕೂ ಯಪ್ಪ ತಣ್ಣಗಾಯಿತು. ಇಲ್ಲಿಂದ ಮುಗಿಸ್ಕೊಂಡು ನಾನು ಮೊದಲೇ ಹೇಳ್ದಾಗೆ ಸ್ಕೂಲ್ನಲ್ಲಿ ಪ್ರೋಗ್ರಾಮ್ ಇತ್ತು, ಹೋಗಿದ್ದೀವಿ. ಅಲ್ಲಿ ನಮಗೆ ಊಟ ಕೂಡ ಕೊಟ್ಟರು. ಏನು ಊಟ ಕೊಟ್ಟರು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲವನ್ನೂ ಒಂದೇ ವಿಡಿಯೋದಲ್ಲಿ ನೋಡೋಕ್ಕೆ ನಿಮ್ಗೆ ಬೇಜಾರು ಆಗಬಹುದು ಅಂತ ನಾನು ಅದನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ನೋಡಿ, ಇಲ್ಲಿ ಪಿಂಕ್ ಕಲರ್ ಡ್ರೆಸ್ ಹಾಕಿದಾರಲ್ವ, ಅವರೇ ನನ್ನ ಫ್ರೆಂಡ್ ರೂಪ. ಬಿದ್ರಲ್ಲ ಸ್ಟಾರ್ಟಿಂಗು, ರಂಗನಾಥ ಸ್ವಾಮಿಗೆ ಅಡ್ಡು ಬಿದ್ದರು ಅಂತಲೇ ಹೇಳ್ಬೋದು. ಅದಕ್ಕೋ ಏನೋ ರಂಗನಾಥ ಸ್ವಾಮಿ ಅವ್ರನ್ನ ಗೆಲ್ಲಿಸ್ಬಿಟ್ಟಿದ್ದಾರೆ. ಮ್ಯೂಸಿಕಲ್ ಚೇರ್ನಲ್ಲಿ ಅವ್ರಿಗೆ ಫಸ್ಟ್ ಪ್ರೈಸ್ ಬಂದಿದ್ದು. ಏನು ಪ್ರೈಸ್ ಬಂದಿದೆ ಅಂತ ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಇವ್ರ ಮಗಳು ನನ್ನ ಸ್ಟೂಡೆಂಟೇ, ಹನ್ಸಿಕಾ ಅಂತ, ನನ್ನ ಟ್ಯೂಷನ್ಗೆ ಬರ್ತಾಳೆ. ಅವಳು ಇಲ್ಲೇ ಅಜ್ಜಿ ಮನೇಲಿ ಓದ್ತಾ ಇರೋದು. ಅಂದರೆ ರೂಪು ನಮ್ಮನ ಮನೇಲಿ ಓದ್ತಿರೋದು. ಅವರು ನನ್ನ ಮಗಳಿಗೆ ಕೊಟ್ಬಿಡು ಅಂತ ಕೊಟ್ಟರು. So first prize hot box ಬಂದಿದೆ, ತುಂಬಾ ಚೆನ್ನಾಗಿದೆ. ಪ್ರೈಸ್ ಏನೇ ಇರಲಿ, ಎಲ್ಲರ ನಡುವೆ ನಾವು ಫಸ್ಟ್ ಬಂದ್ವಿ ಅನ್ನೋದೇ ಒಂಥರ ಖುಷಿ ಅಲ್ವಾ.